ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರತವ ಕೂದಲ. ನಾ ಬರತೇನಂದರ ತೆಗೆದಿಟ್ಟಾನ ಅವನ ಮನೆಯ ಬಾಗಿಲ. ಚಂದನ ನನ್ನ ಹುಡುಗ ನೆಂಪಿಗೆ ಬರ, ಗುಂಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದರ ಏನು ಚಂದ ನರತವ ಕೂದಲ. ನಾ ಬರತೇನಂದರ ತಗದಿಟ್ಟಾರ ಅವನ ಮನೆಯ ಬಾಗಿಲ. ಸಾಕ್ ಸಾಕ ಹೋಯ್ತು ನೋಡ್ರಪ್ಪ ಜೀವನ ಅಂತೀನಿ. ಎಟ್ರ ಓಡಾಡದಿರೋ ನೀವು? ಅಲ್ಲ, ನಮ್ಮ ಅಪ್ಪ ಹೇಳ್ತಿದ, ತಂಗಿ ಸ್ವಾದರ ಮಾವದನ ಸ್ವಾದರ ಮಾವದ ಅಂತ. ಎಲ್ಲಿ ಹಾಳ್ಯಾಗ ಹರಿಗಾಡಕ್ ಹೋಗ್ಯಾನ ಒಂದ್ ದಿನ ನೋಡಿಲ್ಲ. ನಾ ಸಣ್ಣಾಗಿದ್ದಾಗ ನನ್ನ ಸೋದರ ಮಾವ ನೋಡಿನಿ. ಇನ್ನುವರೆಗೆ ಯಾವ ಮೂಲ್ಯಾಗ ಕುಂತಾನೋ ಯಾವ ಸಂಧ್ಯಾ ಕುಂತ ನನಗ ಗೊತ್ತಾಗವಲ್ದು. ಯಾವ್ದೋ ಒಂದ್ ಈ ಕಡೆ ಬರಾಕ್ತೈತಿ, ಬರ್ರಿ ನೋಡ್ತೀನಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಹೇ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕಿ ಪಿಕಿ ನೋಡತಾರ, ಮನದಾಗ ಅಕ್ಕೈತಿ ತಡ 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 ತಡ, ಮನದಾಗ ಅಕ್ಕೈತಿ ತಡ ತಡ ತಡ. ಮಾಮ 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 ಉದಪುಡಿ ಮಾಮ, ಏ ಮಾಮ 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 ಉದಪುಡಿ ಮಾಮ. ಬಂದ್ರ ಮಾಮನ ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಪಡ.
ಹೌದಾ? ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳ್ತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ.
ಹೌದ ಹೇಳ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳ್ತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ.
ಉದಪುಡಿ ನನ್ನೂರ ನೆಂಬಲಿಲ್ಲ ಹುಡುಗ್ಯಾರ, ಉದಪುಡಿ ನನ್ನೂರ ನೆಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲ ದೂರ.
ಹೌದ ಹೌದು. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳದನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗ್ದ ಹೇಳ, ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡಕ್ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡಕ್ ಅಳಗಾಲ ಹಿಡಿಬ್ಯಾಡ್ರಿ.
ಬಿಸಿನೀರ್ ಅದಾವೇನ್ರಿ?
ತಣ್ಣೀರ್ದಾವ್.
ಶಾಂಪೂ ಐತೆ ಬೇಕನ?
ಬಿದ್ದಿರೇನ್ರಿ?
ಸಾಬ್ನತಿ ಬೇಕನ?
ಬ್ಯಾನಿ ಆತೇನ್ರಿ?
ಏ ಹೋಗ.
ಬಾಳ ಆಗೈತ್ರಿ ಬ್ಯಾನಿ.
ಬೋಚಲಿಂಗಿ.
ಏ ಪುಚ್ಚಿಗೆ ಸುಮ್ ಕೊಡ್ರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿದಿ ಪ್ಯಾಶನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿದಿ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದಿ ಟೆನ್ಷನ್. ಹರೇದ ಹುಡುಗರಿಗೆಲ್ಲ ಮಾಡಿದಿ ಟೆನ್ಷನ್.
ಊರ ಸುತ್ತರ ಹನುಮಪ್ಪ ಹೊರತ ನಿನ್ನಾರು ಕೆಳತಾರ. ನೀನು ಬಲ್ಲಂಗ ಪ್ಯಾಶನ್ನ ಮಾಡದೆ ಓಣಿ ಓಣಿ ತಿರುಗ. ಊರ ಸುತ್ತರ ಹನುಮಪ್ಪ ಹೊರತ ನಿನ್ನರು ಕೆಳತಾರ. ನಿಂದ ಮಾಡತಿ ಹಂಗ ನೀನ ಬಿಡಬ್ಯಾಡ.
ಎಷ್ಟರ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದು ದಿನ ನೈಟ.
ಏಯ್
ಎಷ್ಟರ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದು ದಿನ ನೈಟ.
ಹೌದಾ?
ತಗಿ ನಿನ್ನ ಮನೆಗೇಟ ಮಾಡೋಣ ಫಸ್ಟ್ ನೈಟ್. ತಗಿ ನಿನ್ನ ಮನೆಗೇಟ ಮಾಡೋಣ ಫಸ್ಟ್ ನೈಟ್. ಅರಸ ಕೋಲ್ಯಾನ ಲೈಟ.
ಬಾ.
ಎಷ್ಟರ ಹುಡುಗಿ ನಿನ್ನ ರೇಟ, ನಾ ಬರ್ತೇನೆ ಒಂದು ದಿನ ನೈಟ. ಎಷ್ಟರ ಹುಡುಗಿ ನಿನ್ನ ರೇಟ.
ಬಲ್ಲಂಗ ಹಾಡಬ್ಯಾಡ, ಬೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಬಲ್ಲಂಗ ಹಾಡಬ್ಯಾಡ, ಬೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಬಲ್ಲಂಗ ಹಾಡಬ್ಯಾಡ, ಬೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಹುಡುಗನೇನು ಹುಡುಗ ನೀನು, ಹುಡುಗ ನೀ ಜೀರೋ, ನಾದೇನಿ ಬಾಳ ಪಾಠ. ಹುಡುಗ ನೀ ಜೀರೋ, ನಾದೇನಿ ಬಾಳ ಪಾಠ.
ಹಾಕಿ ಹುಡುಗಿ ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗಾತ ನನಗೊಂದ ನೈಟಿ.
ಹೌದಾ? ಆ
ಹಾಕಿ ಹುಡುಗಿ ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗಾತ ನನಗೊಂದ ನೈಟಿ.
ಹೌದಾ? ಆಹಾ
ಬಾಂಬೆ ಬಾರೇನ್ರಿ?
ನಮ್ಮೂರಾಗಂದ್ರ ನೀ ಬಾರಿ ಬ್ಯೂಟಿ, ಕರೆ ಯಾರಿಗೇನೋ ಬೆದ್ದೆಲ್ಲ ನೀ ಬ್ಯಾಟಿ.
ಹೌದಾ?
ನಮ್ಮೂರಾಗಂದ್ರ ನೀ ಬಾರಿ ಬ್ಯೂಟಿ, ಕರೆ ಯಾರಿಗೇನೋ ಬೆಳ್ಳಾರ್ದ ಬ್ಯಾಟಿ. ಯಾರಿ ತ್ರಿಪುರ ಸುಂದರಿ? ಶ್ರೀಕೃಷ್ಣನಿಗಾದ ಸೀತೆ ಇರ್ಬೋದು, ಇಲ್ಲ ಶ್ರೀರಾಮನಿಗಾದ
ಹಂಗದಿಯವ.
ಆರಾಮದಿನಪ್ಪ.
ರಾಧೆ ಇರ್ಬೋದು.
ಮೊದಲ ನೀ ಯಾರು?
ಯಾರ?
ಇಷ್ಟ ಗಬ್ಬು ಹೊಲಸು ನಾರತ್ತಾಳ ಅಂದ್ರ
ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ,
ಪಿಂಡ್ರಿಕೆ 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 ಸುಮ್ಕೊಂಡ್ರ.
ಊರ್ ಮೀನ್, ಊರ್ ಮೀನ್ರಿ,
ಎಷ್ಟಾರ ಪೈಕಿ ಮಿಂಡ್ರಿಗಳಿಗೂ.
ಊರ್ ಮೀನ್ರಿ.
ಎಷ್ಟು ಗಬ್ಬ ಹೊಲಸು ನಾರಾಗ್ತಾಳ ಅಂದ್ರ ಈಕಿ ಶಿರೋಳು ಲಸ್ಬೋನ್ ಆಗಿರ್ಬೇಕಿದು. ಏನ ಚಂದ ಕಾಣತಿದಿ ಯಾವೂರು ಹೆಣ್ಣ, ಕುಕ್ಕತೈದ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತಿದಿ ಯಾವೂರು ಹೆಣ್ಣ, ಕುಕ್ಕತೈದ ಹುಡುಗಿ ನಿನ್ನ ತುಟಿ ಬಣ್ಣ.
ಸರ್ಸ.
ಮೈಯ ಮಾಟದ ಮೈಯ ನೋಟದ ಆಗ್ಯಾವ ದಾರಿ ಹೆಣ.
ಹೌದು.
ಓ ಓ ಲಾ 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 ಲಾ. ಓ ಓ ಲಾ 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 ಲಾ. ಹಲೋ ಮೇಡಮ್,
ಏ ಹಾಗ ಯಾ ಮೇಡಮ? ಅಲ್ಲ, ಹೆಣ್ಮಕ್ಳು ಎಲ್ಲಿ ಇರ್ತಾರ ಅಲ್ಲೇ ಬಂದ್ ನಿಂದಿರ್ತೀರಲ್ಲ ಜೋಲ್ ಸರ್ಸ್ಕೊತ, ನಿಮ್ಗೆ ಏನ್ ಅನ್ಸಂಗಿಲ್ಲ ಮನಸ್ನ್ಯಾಗ? ಏ ಪಿಸ್ರಿಕೆ.
ಅದಕ್ಕೇನ್ ಸಂಬಂಧ ರೀ? ಒಂದ್ ಹೆಣ್ಣು ನಾಯಿ ಎಲ್ಲಿ ಹೋಗತ್ತೆ ಅಲ್ಲಿ ನಾಲ್ಕೈದು ಗಂಡ ನಾಯಿ ಬೆನ್ ಹತ್ತುವವು.
ಅಂದ್ರ ನೀ ನಾಯಿ.
ಅಲ್ಲ ನಾಯಿ ಅಂತ ಅಲ್ಲ, ಅದಕ್ಕೇನ ಹೆಣ್ಣಾಯಿ ಒಂದ್ ಎಲ್ಲಿ ಹೋಗತ್ತೆ ಗಂಡ ನಾಯಿ ಬೆನ್ ಹತ್ತುವ, ಅದು ಪ್ರಕೃತಿ ನಿಯಮದ.
ಮನುಷ್ಯರ ಅನ್ನೋ ನಾಯರ, ನಾವು ನಾಯಿ ಜಾತಿಗೆ ಹೋಲ್ಸ್ಬಿಟ್ಟು ಯಾರಿಗ್ ಗೊತ್ತ?
ನೀ ಒಂದು ಹೆಣ್ಣು ನಾಯಿ, ನಾ ಒಂದು ಗಂಡ ನಾಯಿ.
ಹೋಗ್ಲಿ, ಬಂದ್ ಕೂಡಲೇ ಹೆಣ್ಣು ನೋಡಿ ಹಾಡಾಡಕತ್ತೆ. ಯಾವ ನೀನು?
ಯಾರು ನಾ ಗೊತ್ತಿಲ್ಲ ಮೇಡಮ್ ಅವ್ರ.
ಹೇಳ್ರಿ ಸರ.
ಈ ಊರಾಗ ಚನ್ನಬಸಯ್ಯ ಕರಬಸಯ್ಯ ನಡು ಚಿಕ್ಕೊಂದವ್ರ ಮನೆಗೆ ಬಂದಿದ್ದೀವ್ರು ನಾವು.
ಈ ಊರಾಗ ನೆಡು ಸಿಕ್ಕೊಂಡವ್ರು
ಅಂದ್ರೆ ನೀವನ್ನ ನಡು ಸಿಕ್ಕೊಂದವ್ರು
ಅಲ್ಲ, ನೆಡು ಮುಣ್ಕೊಂಡವ್ರು ನೋಡಿ, ನೆಡು ಸಿಕ್ಕೊಂಡವ್ರು ಎಲ್ದಾರು?
ಅಲ್ಲ ಅಲ್ಲ ಹಂಗಾರ ಅವ್ರ ಅಡ್ರೆಸ್ ಬೇರೆ ಆಗಿರ್ಬೋದು, ನೀವು ಅಲ್ಲ ಹಂಗಾರ ಅವರು ಅವ್ರ ಮನೆಗೆ ನಾವು ಬಂದಿದ್ದೀವಿ.
ಓ ಹೋ ಹೋ, ಅವ್ರ ಮನೆಗೆ ಅಂದ್ರ ನಮ್ಮ ಅಪ್ಪ ನಾವು.
ಓ ನಿಮ್ಮಪ್ಪ, ಓ ಅಂದ್ರೆ ನಾ ಸಣ್ಣಾಗಿದ್ದಾಗ ನಿಮ್ಮ ಮನೆ ಬೈದ್ಲ ಅವಾಗ
ಸಣ್ಣಾಗಿದ್ದಾಗ ಅಂದ್ರ ನೀನು
ನಾನು ಉಂಡಿ ತರೋತ್ನ್ಯಾಗ ನೀ ಬಚ್ಚಲಾಗಿಂದ ಚಡ್ಡಿ ಹಾಕ್ ಮಾಮ ಚಡ್ಡಿ ಹಾಕ್ ಮಾಮ ಅಂತ.
ಉಂಡೆ ತರುವತ್ನ್ಯಾಗ.
ಚಡ್ಡಿಲ್ಲ ಏನಿಲ್ಲ ಯಾವ.
ಏ ನನಗ್ ಗೊತ್ತಾಗ್ಲಿಲ್ಲ ಇದು. ಅಂದ್ರೆ ನೀನು
ಓ ನೀನ ನಮ್ ಸೋದರ ಮಾವ ಆಗ ನೀನ.
ಹಾ ನಾನ ನಿಮ್ಮ ಮಾವ.
ನಾವ್ ಇಬ್ರು ಕೂಡಿ ಸಾಲಿಗೆ ಹೋಗೋ ಮುಂದ ಸುಂಬಳ ಸುರ್ಸ್ಕೊತ ಹಂಗ ಬರ್ತಿದ್ದಿ.
ಸಾಲಿಗೆ ಹೋಗೋ ಮುಂದ
ಚಡ್ಡಿ ಹಾಕೋ ಮಾಮ ಅಂದ್ರ ಒಲ್ವಾನ, ನಮ್ಮ ಮನ್ಯಾಗ ಚಡ್ಡಿನ ಇಲ್ಲ ಅಂತಿದ್ದಿ.
ಆ ಸುಂಬಳ ತಗೊಂಡ ನೀ ಐಸ್ ಕ್ರೀಮ್ ಮಾಮ ಐಸ್ ಕ್ರೀಮ್ ಮಾಮ ಅಂತ ನೆಗ್ತಿದ್ದಿಲ್ಲ ನೀ ಅವಾಗ?
ನಾನ್ ನಗ್ತೀನೇನು? ಹಂಗೆಲ್ಲ ಸುಂಬಳ ಸಿಟ್ಕೊ ಅನ್ಬಾರ್ದಂತೇಳಿ ನಿನ್ನ ತಗೊಂಡ್ ನೆಗ್ತಿದ್ಲ.
ಇಲ್ಲ
ಎಣ್ಣಿ ಮೇಲೆ ಎಣ್ಣಿ ಚುಮ್ಮನಿ ಎಣ್ಣಿ ನಿನ್ನ ತಲೆಯಾಗ.
ಏ
ಇದೇನ್ರಿ ಬಸವಣ್ಣದ
ಚಿಮಣಿದ ಏನ್ ಹೇಳೈತಲ್ಲ ಯಾಕ
ತಲ್ಯಾಗ ಸುಮ್ಮನಿ ಎಣ್ಣಿ?
ಮಾಮ?
ನಾಲ್ಕ ನಾಲ್ಕ ಎಂಟ ಹರ್ಕೊಂಡ್ ನನ್ನ ಮೊಮ್ಮಗ.
ಇಷ್ಟು ದಿನ ಎಲ್ಲಿದ್ದೇವ ಮಮ್ಮ ನೀ?
ನಾನು ಸಿಕ್ಕಾಪಟ್ಟಿ ಸಾಲ ಮಾಡಿ ಬ್ಯಾರೆಯವರು ದುಡ್ಯಾಕ ಹೋಗಿದ್ದೆ.
ಈಗ ಯಾರ ಸಾಲ್ ಮುಟ್ಟೈತ್ಯಾ?
ಈಗೆಲ್ಲ ಸಾಲ ಪಲ ಹರ್ಕೊಂಡ
ನಾನು ಇಷ್ಟು ದಿನ ಯಾರನ್ನ ಲವ್ ಮಾಡ್ಲಿ ಅನ್ನಾಗ್ತಿದ್ ಮಾವ. ನೀನ ದೇವ್ರ ಕಣ್ಣಾಗ ನನ್ನ ಸೋದರ ಮಾವದಂತ ಯಾವನ ಕಣ್ಣೇ ಸಹಿತ ನೋಡ್ರಿಕಿಲ್ಲ.
ಅಂದ್ರೆ ನೀ ಇಷ್ಟೋ ಮಟ್ಟ ಆದ್ರೂ ಇನ್ನ ಯಾರನ್ನೂ ಮಾಡಿಲ್ಲ ಅನ್ನಂಗಾತ.
ನಾ ಅವರೆಲ್ಲ ಮಾಡಕ್ ಬಂದಿರ್ ನಾ ಮಾಡಿಸ್ಕೊಲಿಲ್ಲ ಮಾಮ. ಪ್ರೀತಿ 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 ಪ್ರೀತಿ.
ನಾವು ಊರ್ ದೈದ ಬಾಗಲ ಆಗ್ತೈತಿ ಮಾಡಿದ್ನಿ ಅವನ
ಏನದ ಏನ್ ಮಮ್ಮ ಮನಸ್ಸು?
ಮನಸ್ಸು ಮನಸ್ಸು.
ಏ ಇಲ್ಪ, ನಾ ನಿನ್ ಬಿಟ್ಟು ಯಾರನ್ನಾರು ನೋಡ್ತೀನಿ ಮಾವ. ಅವ್ರ ಏನೋ ಮಾಡಕ್ ಬಂದ್ರು ಹೇಳೇ ಬಿಡ್ತೀನಿ.
ಅಯ್ಯೋ ದುರ್ವಿಧಿ,
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ. ರಾಹುಲ್ಲ ರಾಹುಲ್ಲ ಕರಿಮನಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮನಿ ಮಾಲೀಕ ರಾಹುಲ್ಲ.
ಓ ಹೆಣ್ಮಗು ಹೆಣ್ಮಗು.
ಆ ಆ, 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 ಆ.
ಇದೇನ್ ನನಗೆ ಹೆಣ್ಮಗು ತರ ಕಾಣುವಲ್ಲ ಇದು.
ಯಾವ ಅಂದ್ರೆ ಏನ್ ನೀನು?
ಅಂದ್ರೆ ಎಲ್ಲ ಮುಟ್ಟು ಸನಿ ಆಗೈತ್ಲ, ಎಲ್ಲಿ ಅದಾದ ಕಾಣತ್ ನನಗೆ.
ನಾ ಮಾಮ ಇಟ್ಟೋತನ ಹೋಗೋಣ, ನಾನು ಅಲ್ಲಿ ಕಳ್ಸಿ.
ಹಾ, ಎಲ್ಲಿ ಕಾಣ್ ಎಲ್ಲಿ ಕಾಣೇನು ಎಲ್ಲಮ್ಮ ನಿನ್ನು, ಎಲ್ಲಿ ಕಾಣ್ ಎಲ್ಲಿ ಕಾಣೇನು ಎಲ್ಲಿ ಕಾಣ್.
ಎಲ್ಲಿ ಕಾಣಲಿ ಬಾನೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣಲಿ ಕಾಣೆ, ಬಾಳ ಬಂದಿರ ಬಂದಲ್ ಮಾಡಿದೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣಲಿ ಕಾಣೆ. ಅಂದ್ರೆ ಏನು ರೂಢ ಆಗೈತಿ ಕಾಂತತ್ ನಿನಗೆ. ಇಲ್ಲಿ ಸಮೀಪ ಐತ್ಲ, ಎಷ್ಟ್ ದಿನ ಇದು ಎಲ್ಲನ್ ಗುಡ್ದಾಗ.
ಬಾಲ ಇಬ್ರು ಕೂಡ ಹೋಗುಣ ಮತ್ತೆ.
ಏ ಎದಕ್ಕ,
ನೀ
ಗೊಂಜಾಳ ಅದಾವೇನ್ರಿ?
ಏ ಎದಕ್ಕ
ಅದಾವು
ಮಾಮ ಬಾ.
ಹಾಯ.
ಅಪ್ಪನು ಹುಡುಕ್ಯಾಡಕತ್ತಿದ್ದ, ಇಷ್ಟು ದಿನ ಎಲ್ಲಿ ಹೋಗಿದ್ದ ಎಲ್ಲಿಲ್ಲ ಅಂತ ಹೇಳಿ.
ಹಾ,
ದೇವ್ರ ಕಂಡಾಗ ನೀನ ಸಿಕ್ ಮಾವ, ಬಾ ಮನೆ ಕರ್ಕೊಂಡು ಹೋಗ್ತೀನಿ.
ಅಂದ್ರೆ ಮನಿಗೆ ಹೋಗಿ
ಮತ್ ಇಬ್ರು ಮಾಡೋಣ ಪ್ರೀತಿನ.
ಮತ್ತೇನು ಮದುವೆ ವಿಚಾರತೆ ಏನಿಲ್ಲ
ಅದು ನಮ್ಮ ಅಪ್ಪನ ಯಾವಾಗ ಇನ್ನ ಏನಿಲ್ಲ ಸುಮ್ಮಿರ. ಅದನ್ನ ನಮ್ಮ ಅಪ್ಪನ ಕೇಳೇ ಮಾತಾಡುದ್ ಮಾಮ.
ನೋಡುವ. ನಾ ಹೇಳ್ತೇನೆ ಫಸ್ಟ್ ಹೋಗಿ, ನೀ ಮದ್ವೆ ಯಾವಾಗಾರ ಮಾಡ್ಕೊಳ್ಳಕ್ಕೆ ಮೊದಲು ಫಸ್ಟ್ ನೈಟ್ ಮಾಡ್ಬೇಕು ನಾವೀಗ.
ಮಾಮ ಏನ್ ಮಾಮ ಇದು?
ಇದು ಹೊಸ ಪದ್ಧತಿ ಇದು. ಮೊದಲು ಹೊಟ್ಟೆಲಾಗಪ್ಪೋ ಆಮ್ಯಾ ಮದುವೆ ಆಗಪ್ಪೋ.
ಯಾರ ಆಮ್ಯಾಗ ಮನ್ಯಾಗ ಬಂದ ಕಾಲ್ ಮಾರ್ ತಗೊಂಡ್ ಬಡಿಬೇಕು.
ಸಾಕಿಳು ಸಾ.
ಯಾ ಎಳಿಸಿನ ಹೋಗ.
ಅಲ್ಲ ಅಲ್ಲ ಲಸ್ಮವ್ವ ಹೇಳ ಮಾಡ ತಗೋಲಿ. ನಾವ ಹೆಣ್ಮಗಳ ಕಡೆ ರೊಕ್ಕ ಕಟ್ಟು ಹೊಲ್ಸ್ ಹೊಡ್ಸೋತಾರ, ಹಂಗ ನಾವು ಪುಕ್ಸಟ್ಟಿ ಹೊಡ್ಸೋದಂದ್ರ ನಮ್ಗೇನ್ ದೊಡ್ಡ ಅದೇನು ಆಗದಲ್ಲ.
ಒಟ್ಟು ಎಟ್ಟು ಬಡದ್ರ ಮನೆ ಮುಂದೆ ಚಪ್ಪಲ್ ಇರ್ಲೇಬೇಕಂತೀಯ?
ಇರ್ಲಿ ಇರ್ಲಿ ಇರ್ಬೇಕ.
ಏ ಹೋಗಪ್ಪ, ನಾವ್ ಅಲ್ಲಿ.
ನೋಡ್ ಲಸ್ಮವ್ವ, ನೀ ಏನ್ ತಲೆ ಕೆಡ್ಸೋಬೇಡ. ನಾನು ಈಗೇನೈತ್ಲ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹತ್ತೀನಿ ಈಗ.
ಹ್ಞೂ, ಏನ್ ದೊಡ್ಡ ದೊಡ್ಡ ಕೆಲ್ಸಕ್ಕತ್ತಿ?
ಹಾ, ಇಲ್ಲೇ ಇಲ್ಲೇ ಇದಕ್ಕ ಲೋಕಾಪುರಕ್ಕೆ ಹೋಗಿದ್ನಿ. ಲೋಕಾಪುರದಾಗ ಅರ್ಬಿ ಅಂಗಡಿಗೆ ಹೋಗಿದ್ನೆನಾ.
ಹಾ
ಅರ್ಬಿ ಅಂಗಡಿ ಹೋದಾಗ ನಿಮ್ಮಂತ ನಾಲ್ಕೈದು ಹುಡುಗಿಯರು ಬಂದ್ರ, ಸೀರೆ ತೆಗಿ ಸೀರೆ ತೆಗಿ ಅಂದ್ರ.
ಬಂದ್ರು. ಎದಕ್ಕ?
ಅಲ್ಲ ನೋಡಾಕ ಸೀರೆ ತೆಗಿ ಸೀರೆ ತೆಗಿ ಅಂದ್ರೆ ತೆಗದ್ ಹೋಗದ್ನಿ.
ಹ್ಞೂ ತೆಗೆದೋಗುದಿ
ಆಕೆ ಏನಂದ್ರು, ಸೀರ್ಯಾಗ ತೂತೈತಿನ ಅಂತ ಕೇಳಿದ್ರ.
ಸೀರ್ಯಾಗ ತೂತ.
ಹಾ, ನಾ ಏನೇ ಮೊದಲು ನೀನು ತೂತಾರ ತಗೋ ತೋರ್ಸು, ಆಮೇಲೆ ಸೀರೆನೆ ಫ್ರೀ ಕೊಡ್ತ ನಾನು.
ಏ ಹಂಗಾನೆ ಮಾರ್ಕೆ ತುಂಬ ಹೊಡಿಲಿಲ್ಲ ಏನಕ್ಕೆ?
ಅಲ್ಲ ನಾ ಹೇಳೋಂಗಿನ ಆಕಿಗೆ ತಪ್ಪು ಕಲ್ಪನೆ ತಗೊಂಡ್ರೆ ನಾ ಏನ್ ಮಾಡ್ಬೇಕು ಹೇಳು?
ನಾ ಆಗಿದ್ರ ಬಿಡ್ತಿರ್ಕಿಲ್ಲ, ಉಪ್ಪಿಟ್ಟು ತಿನ್ಸ ಬಡಿತಿದ್ನಿ.
ಮತ್ತೆ ಈಗ ಹೆಂಗ್ ಮಾಡೋಣಂತೆ?
ಚಂದಂಗ ಹೇಳ್ಬೇಕಿಲ್ಲ ನೀ. ಹ್ಞೂ ಅಂದ್ರ ಹ್ಞೂ ಅನ್ ಮಾಮ, ಇರದ್ರಲ್ಲ ನನ್ನ ಸಣ್ಣ ಮಾಮ ಕುಂತಾನ, ಬೇಕಾರ ಅವನ ಮದುವೆ ಆಕಿನ್ ನಾನು.
ಹಾ, ಯಾರ
ಈಗಿನ ಎಲ್ಲೇ ನೋಡೇನಿ.
ಶಿರೋಳ್ದ ನೋಡಿ, ಮತ್ತೆ ನೋಡಿ.
ನಮ್ಮ ಮಾವ ಕೂತಾನಲ್ಲಿ, ನೀ ಮದುವೆ ಆದ್ರ ಚಲೋ, ಬಿಟ್ರ ಬಿಡ, ನಾನು ಮಾವನಂತೂ ನಾ ಬಿಡಂಗಿಲ್ಲ. ಫಿಕ್ಸ್ ಆಗ್ಬಿಟ್ಟಾನ.
ಅವ್
ತಂಬತ್ತೈತೇನ್ರಿ? ಬರೀ ತಂದೂರಿ.
ಜಾಡಸ್ ಮತ್ತ ಎದಕ್ ಬಿಡ್ತಿ?
ಜಾಡಸ್ ಮತ್ತೆ ಆಗ್ತಾಳ.
ಹೊಡಿ ಮಾಮ, ನೀ ಹಂಚಬೇಡ ನಾ ನಿನಗ. ಹೊಡಿ ಜಾಡಸ್.
ಆವಾಗ ಬಂದ್ ಗುಳ್ಳೆ ಹೇಳ್ಯಾನ ಲಸ್ಮವ್ ನಮ್ಮ ನನ್ನ ಆಗಾಕ ತಗ ಹೇಳ್ಯಾನ.
ಹ್ಞೂ, ಏನಂತ ಹೇಳ್ಯಾನ? ಹ್ಞೂ ತಯಾರ. ಮತ್ ನೀವು ಅಲ್ಲಿ ಅಂದ್ರ ನಾ ಅವನ ಗಂಟು ಬಿಡಾಕಿ ಹೋಗೋ ನೀನ.
ಇಲ್ಲ ಮತ್ತ ಆ ಮಾಡ್ರಿ ಒಂದು, ನಾ ಮಾಡ್ರಿ ಒಂದು, ಅಣ್ಣ ಮಾಡ್ರಿ ಒಂದು, ತಮ್ಮ ಮಾಡ್ರಿ ಒಂದು.
ಹೆಂಗಿದ್ರಪ್ಪ? ಏ ಇನ್ನ ಸಣ್ಣವದನು
ಆ ಮಾಡುದು ಅದನ್ನ ಮಾಡವ, ನಾ ಮಾಡುದು ಅದನ್ನ ಮಾಡವಕ್ಕೆ.
ಶಾಂತಿ ಶಾಂತಿ, ಬಗಳಬೇಡ ಬಗಳಬೇಡ.
ಏನ? ಏ ಗಪ್ಪ ಏನ್ ಗಪ್ಪ ನಾಯಿ, ಏ ನಾಯಿ ನಾಯಿ
ಯಾರಿಗೆ ಯಾವ್ದು ಹೊಡೆದೀರಿ?
ಯಾವಾಗ ಮಾಮ ನೀ ಹಾಕಿರ ಆಗದ್ರ ಬಿಡ. ಪಡ್ದ ಮಾಲಕಾಗೆ ನಮ್ಮ ಪಡ್ದ ಮಾಲಕ್ ತರ ಹಾಕಿನ ಮಾವ, ನಾನು ಹಾಕಿನಿ. ಹೊಡಿ ಚಾರ್ಸ್.
ಆಯ್ತು ಆಗಾಗ.
ಅಕ್ಕಿಗೆ ಬರೋ ಪರದ ಮಾಲಕರಬೇಕು. ಹೇಳ ಹುಡುಗಿ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹತ್ತನತಾಗ ಮುಟ್ಟುತ್ತಾನ ನಾನಿನ್ನ ಬಿಡುವುದಿಲ್ಲ.
ಹೌದ.
ಅರೆ ಗಿಚ್ಚ ಗಿಲಿಗಿಲಿ.
ಹೇಳ ಹುಡುಗಿ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹತ್ತನತಾಗ ಮುಟ್ಟುತ್ತಾನ ನಾನಿನ್ನ ಬಿಡುವುದಿಲ್ಲ. ತಾಲಿಯ ಹೋಗದಿ ಅನತಿದೆ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯದಿ ಏನಂತ. ಹೌದಲ್ಲಿ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಸ್ಸಿನ ನೋವ, ಹೌದಲ್ಲಿ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಸ್ಸಿನ ನೋವ. ಹೇಳ ಹುಡುಗಿ ಏನೇನು ನಡೆದಿಲ್ಲ, ಹತ್ತೂರ ಹತ್ತನತಾರ ಮುಟ್ಟುತ್ತಾನ ನಾನಿನ್ನ ಬಿಡುವುದಿಲ್ಲ. ಕೊಡಗಿನ ಮನಸ್ಸಿ ಗೋಕಾಕ ತಿರುಗಿದ ನೆನಪಿಲ್ಲ, ಹೋಗುವ ಕರಸಕ ಬೆಳಗಾವ ಕುಂತ ತಿಂದಿದ್ದ ನೆನಪಿಲ್ಲ, ವಿನಾಯಕ ಪಾತ್ರದ ಸೂಸೂರ ಕುಡಿಸಿದ ನೆನಪಿಲ್ಲ, ಹುಕ್ಕೇರಿ ಸರ್ವಳ ಪಾನಿಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಾಕಿಸೇನಂತ ತಿರುಗಬೇಡ ನನ್ನ ಗೆಳತಿ, ನೀ ಹೊಟ್ಟೆ ಹೊಟ್ಟೆಗ ಏನು ರಾತ್ರಿ ಬೆಳತನ ಗೊತ್ತಿಲ್ಲ ಹುಡುಗದ ಒಪ್ಪುಗೊಂಡಿ ಮದುವೆಯ ಬಾಡಿಗೆ ಹೆಮ್ಮರ ಬರನೆ ನಿನ್ನ ಮದುವೆ ದಾರಿಯ ಲಾಡಿಗೆ ಕಣ್ಣೀರ ಕರಗಳ ಹೊಳಿತೆ ನಿನ್ನ ಕಾಡಿಗೆ ಜೀವನದ.